ರೆಡಿ ಆಗಬೇಕು. ಈಗ ಬಾಬಣ್ಣ ಹೇಳಿದಾಗ ನಮ್ಮ ಮನೆಯ ಮಕ್ಕಳನ್ನು ನಾವು ನಿರ್ವೀರ್ಯರನ್ನಾಗಿ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳನ್ನ ನಾವು ಚಿಂಟು ಟಿವಿ ನೋಡೋದು, ಸಿ ಎನ್ ಎನ್ ನೋಡೋದು ಇಂಥದಕ್ಕೆ ಬಿಡ್ತಾ ಇದ್ದೇವೆ, ಮೊಬೈಲ್ ನೋಡ್ಲಿಕ್ಕೆ ಬಿಡ್ತಾ ಇದ್ದೇವೆ. ದಯವಿಟ್ಟು ಬಂಧು ಭಗಿನಿಯರೇ, ನೀವು ಇವತ್ತಿಂದ ಚಾಲೆಂಜ್ ಆಗಿ ತಗೋಬೇಕು. ನಮ್ಮ ಮಕ್ಕಳನ್ನ ಒಬ್ಬ ಸೈನಿಕರನ್ನಾಗಿ ಮಾಡುವಂಥದ್ದು ಅಂದ್ರೆ ಸೈನಿಕ ಇದಕ್ಕೆ ಸೇರಿಸಬೇಕು ಅಂತಿಲ್ಲ. ನಾವು ನಮ್ಮ ದೇಶದಲ್ಲಿ ಸೈನಿಕರನ್ನ ಅತ್ಯಂತ ಶ್ರೇಷ್ಠ ಸ್ಥಾನದಲ್ಲಿ ನೋಡ್ತೇವೆ. ಯಾಕಂದ್ರೆ ಮೃತ್ಯುವನ್ನ ಎದುರಿಗೆ ಇಟ್ಕೊಂಡು ಬದುಕ್ತಾರೆ ಅವರು. ಎದುರಿಗೆ ಮೃತ್ಯು ಇರ್ತದೆ, ಅವರು ಬದುಕ್ತಾರೆ. ನಮ್ಮ ಎದೆ ಕೊಟ್ಕೊಂಡು ನಿಂತ್ಕೊಂಡಿರ್ತಾರೆ, ನಮ್ಮ ಗಡಿಯನ್ನ ಕಾಯ್ತಾರೆ ಅವರು, ನಮ್ಮನ್ನೆಲ್ಲ ಇವತ್ತು ಕಾಯ್ತಾ ಇದ್ದಾರೆ. ಅಂತ ಸೈನಿಕರಿಗೆ ನಾವು ನಮನಗಳನ್ನು ಸಲ್ಲಿಸ್ತೇವೆ. ನಮ್ಮ ಮನೆಗಳಲ್ಲಿಯೂ ಕೂಡ ಆ ಮಗು ಬೆಳಿಬೇಕಾದ್ರೆ ಹೇಡಿಯಾಗಿ ಬದುಕಬಾರದು. ಯಾರೋ ಒಂದು ಕಳ್ಳರು ಬಂದ್ರು ಅಂದ್ರೆ ಒಳಗೆ ಓಡ್ಕೊಂಡು ಕದಾಕೊಳ್ಳುವಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಮಕ್ಕಳು ಅಲ್ಲೇನೋ ಸ- ದೊಡ್ಡ ಸೌಂಡ್ ಆಯ್ತು ಅಂದ್ರೆ ಅಮಾಂತ ಓಡ್ ಬಂದು ಹೊಡಿಕೊಳ್ತಾರೆ. ಅಷ್ಟು ಹೇಡಿಗಳಾಗಿ ಬದುಕ್ತಾ ಇದ್ದಾರೆ. ಆ ರೀತಿಯಾದ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಅದು ಆಗಬಾರ್ದು. ಅವರಿಗೆ ಧೈರ್ಯವನ್ನು ತುಂಬಬೇಕು. ಶಿವಾಜಿ ಮಹಾರಾಜರ ಕಥೆಗಳನ್ನ ಹೇಳಬೇಕು, ನಾವು ಹೇಳ್ತಾ ಇಲ್ಲ. ರಾಮಾಯಣದ ಕಥೆಗಳನ್ನ ಹೇಳಬೇಕು, ನಾವು ಹೇಳ್ತಾ ಇಲ್ಲ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.